ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಇಲ್ಲಿ ಭಾರ್ಗವಿ ಕೈಗೆ ಬ್ರಹ್ಮಾಸ್ತ್ರ ಸಿಕ್ಕಿಬಿಟ್ಟಿದೆ. ಈ ಕಡೆ ಡೂಪ್ಲಿಕೇಟ್ ಸಂಧ್ಯಾ ನಿಜ ಬಣ್ಣ ಬಟಾ ಬಯಲಾಗಿದೆ. ಇಲ್ಲಿ ಭಾರ್ಗವಿ ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡಿಸಿದಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದ ಸಂಧ್ಯಾ ವಿರುದ್ಧ ಹೊಂಚ ಹಾಕಿದೆ. ತನ್ನ ಮಾವನನ್ನು ಗೆಲ್ಲಿಸಲೇಬೇಕು, ಆ ಮನೆಯಲ್ಲಿ ತನ್ನ ಅಧಿಕಾರವನ್ನು, ತನ್ನ ಸ್ಥಾನಮಾನವನ್ನು ಹೆಚ್ಚು ಮಾಡಿಕೊಳ್ಳೇಬೇಕು ಅಂತ ಹೇಳಿ ಭಾರ್ಗವಿಯನ್ನ ಜೈಲಿಗೆ ಕಳಿಸೋದಕ್ಕೆ ಮುಂದಾಗ್ಬಿಟ್ಲು. ಆದರೆ ಅವಳ ಗಂಡ ಅರ್ಜುನ ತನ್ನ ಹೆಂಡತಿ ಭಾರ್ಗವಿಯನ್ನ ಜೈಲಿಂದ ಹೊರಗಡೆ ಕರ್ಕೊಂಡು ಬರುವುದರಲ್ಲಿ ಯಶಸ್ವಿ ಆಗೇ ಬಿಟ್ರು. ಇಷ್ಟು ದಿನ ಯಾವುದೇ ಕಾರಣಕ್ಕೂ ಲಾಯರ್ ಆಗೋದಿಲ್ಲ ಅಂತ ಹೇಳಿದಂಥ ಅರ್ಜುನ್ ಇವತ್ತು ತನ್ನ ಹೆಂಡತಿಯನ್ನ ಕಾಪಾಡ್ಕೊಳ್ಳೋದಕ್ಕೆ, ತನ್ನ ಹೀರೋ ಅಂತ ಅನ್ಕೊಂಡಿರ್ತಕ್ಕಂಥ ತನ್ನ ತಂದೆ ಯಾವುದೇ ಕಾರಣಕ್ಕೂ ತಪ್ಪು ಹಾದಿಯನ್ನ ತುಳಿಬಾರ್ದು ಅನ್ನೋ ಒಂದು ಕಾರಣಕ್ಕೆ ಲಾಯರ್ ಕೋಟನ್ನ ಹಾಕೊಂಡಿದ್ದಾರೆ. ಜೊತೆಗೆ ತನ್ನ ತಂದೆಯನ್ನ ಯಾವುದೇ ಕಾರಣಕ್ಕೂ ಕೂಡ ತಪ್ಪು ದಾರಿಗೆ ತುಳಿಯೋಕೆ ನಾನು ಬಿಡುವುದಿಲ್ಲ ಅಂತ ಕೂಡ ಶಪಥವನ್ನ ಮಾಡಿದ್ದಾರೆ. ಇದರ ನಡುವೆ ಇತ್ತ ಕಡೆ ಬೃಂದ ಹತ್ರ ಚರಣ್ ಬರ್ತಾರೆ. ಚರಣ್ ಬಂದಿದ್ದೆ, ತುಂಬ ಮೆರೀತಾ ಇದೆಯಾ ಅಲ್ವಾ, ಯಾವುದೇ ಕಾರಣ ಇನ್ನು ಮುಂದೆ ನಿನ್ನ ಆಟ ನಡೆಯೋದಲ್ಲ. ನಿಜಕ್ಕೂ ನನಗೆ ಅರ್ಜುನ್ ಬಗ್ಗೆ ತುಂಬಾ ಒಳ್ಳೆಯ ಅಭಿಪ್ರಾಯನೇ ಬಂದಿದೆ. ಯಾಕಂದರೆ ಇಷ್ಟು ದಿನ ಅರ್ಜುನ ಹೆಂಡತಿಯನ್ನು ತಾತ್ಸಾರ ಮಾಡ್ತಿದ್ದ, ಮನೆಯವ್ರ ಮಾತನ್ನು ಕಟ್ಕೊಂಡು ನೋಯಿಸ್ತಾ ಇದ್ದ. ಆದರೆ ಕೊನೆಗೂ ಅರ್ಜುನ್ ಭಾರ್ಗವಿ ಜೊತೆ ನಿಂತಿದ್ದಾನೆ. ನನ್ನ ತಮ್ಮನ ಬಗ್ಗೆ ನನಗೆ ಹೆಮ್ಮೆ ಇದೆ. ಇಷ್ಟು ದಿನ ಜಸ್ಟ್ ಭಾರ್ಗವಿ ವಿರುದ್ಧ ಅಷ್ಟೇ ನಿನ್ನ ಹೋರಾಟ ಆಗಿತ್ತು. ಈಗ ನನ್ನ ತಮ್ಮ ಅರ್ಜುನ್ ಕೂಡ ಇದ್ದಾನೆ. ಅಷ್ಟು ಸುಲಭ ಅಲ್ಲ ನೀನು ಅನ್ಕೊಂಡಾಗೆ ಮಾಡೋದೆಲ್ಲವೂ ಕೂಡ ಅಂತ ಹೇಳಿ ಬೃಂದಾಗೆ ಟಕ್ಕರ್ ಕೊಡ್ತಿದ್ದಾರೆ ಚರಣ್. ಖಂಡಿತವಾಗ್ಲೂ ಭಾರ್ಗವಿಯನ್ನ ನೀನು ಮತ್ತೆ ಜೈಲಿಗೆ ಕಳಿಸೋದಕ್ಕೆ ಸಾಧ್ಯವನೇ ಇಲ್ಲ, ಬಂದಿರೋದು ಕಾಪಾಡೋಕೆ ನನ್ನ ತಮ್ಮ ಅರ್ಜುನ್ ಅಂತ ಹೇಳಿದಾಗ, ನನ್ನ ಪರವಾಗಿ ನಿಂತಿರುವುದು city famous lawyer JP Patil, ಜೊತೆಗೆ ಸಂಧ್ಯಾ ಕೂಡ ಇದ್ದಾಳೆ. ಸತ್ಯ ಹೇಳುವುದಕ್ಕೆ ಅಂದಾಗ ನಿನ್ನ ಜೊತೆ ನಿಂತಿರೋದು JP Patil famous lawyer ಇರ್ಬೋದು, ಆದರೆ ಭಾರ್ಗವಿ ಜೊತೆ ನಿಂತಿರೋದು ಅವಳ ಗಂಡ ಅನ್ನೋದನ್ನ ಮರಿಬೇಡ ಅಂತ ಹೇಳಿ ಚರಣ್ ಹೇಳ್ತಾರೆ. ಜೊತೆಗೆ ಸಂಧ್ಯಾ ಸತ್ಯ ಹೇಳೋಕೆ ಇದ್ದಾಳೆ ಅಂತ ಹೇಳ್ತಿದ್ಯಾ ಅಲ್ವಾ, ಆಕೆ ನಿಜಕ್ಕೂ ಕೂಡ ನನಗೆ ಸಂಧ್ಯಾ ಅಂತಾನೆ ಅನ್ನಿಸ್ತಾ ಇಲ್ಲ, ಅವಳ ವರ್ಚಸ್ ಯಾವುದು ಕೂಡ ಸರಿಯಾಗೇ ಇಲ್ಲ ಅಂತ ಹೇಳಿ ಚರಣ್ ಹೇಳ್ತಾರೆ. ಈ ಕಡೆ ವೃಂದಾಗೆ ನಿಜಕ್ಕೂ ಕೂಡ ಚರಣ್ ಮಾತುಗಳನ್ನ ಕೇಳಿದ ಭಯನೇ ಶುರುವಾಗಿ ಬಿಟ್ಟಿದೆ. ನಂತರ ಇದ ಕಡೆ ಸಾಕ್ಷಿಗೆ ಸಂಧ್ಯಾ ಕಾಫಿ ಮಾಡ್ಕೊಂಡು ತೊಗೊಂಡು ಬಂದು ಕೊಡ್ತಾಳೆ. ಮೊದಲು ಸಂಧ್ಯಾ ತುಂಬ ಚೆನ್ನಾಗಿ ಕಾಫಿ ಮಾಡ್ತಿದ್ಲು, ತಿಂಡಿ ಮಾಡ್ತಿದ್ಲು, ವ್ಯಕ್ತಿತ್ವ ಕೂಡ ತುಂಬ ಚೆನ್ನಾಗಿತ್ತು, ನಡವಳಿಕೆ ಕೂಡ ತುಂಬಾ ಚೆನ್ನಾಗಿತ್ತು. ಆದರೆ ಎಲ್ಲಿಗೂ ಕೂಡ ಅಪೋಸಿಟ್ ಆಗಿರ್ತಕ್ಕಂಥ ಈ ಡೂಪ್ಲಿಕೇಟ್ ಸಂಧ್ಯಾ ಮಾಡ್ಕೊಂಡು ಬಂದಿರೋ ಕಾಫಿಯನ್ನು ಕುಡಿದಿದ್ದ ಸಾಕ್ಷಿ ಅವರು, ಏನಿದು, ಇದು ಒಂದು ಕಾಫಿನ ಹೀಗ ಕಾಫಿ ಮಾಡೋದು, ಹೋಗಿ ಮತ್ತೊಂದು ಮಾಡ್ಕೊಂಬ, ಎಷ್ಟು ಚೆನ್ನಾಗಿ ಕಾಫಿ ಮಾಡ್ತಿದ್ದೆ, ತಿಂಡಿ ಮಾಡ್ತಿದ್ದೆ, ಏನಿದು ಎಲ್ಲ ಕೂಡ ಮರ್ತ್ಕಿರ್ತು ಹೋಗ್ಬಿಟ್ಟಿದ್ಯೋ ಹೇಗೆ ಅಂದಾಗ, ಅದು ನನಗೀಗ ಎಲ್ಲ ಸರಿಯಾಗಿ ನೆನಪಿಲ್ಲ ಹೇಗೆ ಮಾಡ್ತಿದ್ದೆ ಅಂತ ಅಂತ ಹೇಳಿ ಡೂಪ್ಲಿಕೇಟ್ ಸಂಧ್ಯಾ ಹೇಳ್ತಾರೆ. ಇದು ಎಲ್ಲವನ್ನ ಕೂಡ ಇಲ್ಲಿ ಭಾರ್ಗವಿ ಅಬ್ಸರ್ವ್ ಮಾಡ್ತಿದ್ದಾರೆ. ತದನಂತರ ಈ ಕಡೆ ಹೋಗಿ ಮತ್ತೊಂದು ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳಿ ಸಾಕ್ಷಿಯವರು ಅಲ್ಲಿಂದ ಹೋಗ್ತಿದ್ದಾಗ ಈ ಕಡೆ ಭಾರ್ಗವಿ ಬರ್ತಾರೆ. ಏನು ಸಂಧ್ಯಾ, ಕಾಫಿಗೆ ಸಕ್ಕರೆ ಹಾಕೋದನ್ನ ಕೂಡ ಮರ್ತ್ಬಿಟ್ಟೆ, ಕಾಫಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದೆ, ಈಗ ಕಾಫಿ ಮಾಡೋದನ್ನು ಕೂಡ ಮರ್ತ್ಬಿಟ್ಟಿದ್ಯಾ ಅಂದಾಗ, ಅದು ಹಾಗಲ್ಲ ಅಕ್ಕ, ಎಲ್ಲ ಕೂಡ ಮರ್ತು ಹೋಗ್ಬಿಟ್ಟಿದೆ ಅಷ್ಟೇ ಅಂತ ಹೇಳ್ತಾರೆ. ಸರಿ ಆಯಿತು, ನಾನು ನೀನು ಎಷ್ಟು ಚೆನ್ನಾಗಿದ್ವಿ ಮೊದಲು, ಒಳ್ಳೆ ಅಕ್ಕ ತಂಗಿರ್ ಥರನೇ ಇದ್ವಿ. ಆದರೆ ಇತ್ತೀಚೆಗೆ ನೀನು ನನ್ನ ಜೊತೆ ಸರಿಯಾಗಿ ಮಾತಾಡಲ್ವಲ್ಲ ಸಂಧ್ಯಾ, ಬೃಂದ ಅಕ್ಕ ಬಂದಿದೆ ನೋಡು, ನಮ್ಮಿಬ್ಬರನ್ನ ಹೇಗೆ ದೂರನೇ ಮಾಡಿಬಿಟ್ಲು ಅಂತ ಭಾರ್ಗವಿ ಹೇಳಿ ತುಂಬ ಚೆನ್ನಾಗಿ ಪೂಸಿ ಮಾಡಿ ಸಂಧ್ಯಾಯಿಂದ ಸತ್ಯವನ್ನ ಬಾಯ್ಬಿಡ್ಸೋಕೆ ಮುಂದಾಗ್ತಿದ್ದಾರೆ. ಜೊತೆಗೆ ನಾನು ನೀನು ಈಗ ಸ್ವಲ್ಪ ಮನೆ ಬಗ್ಗೆ ಮಾತಾಡುವ, ನಿನಗೆ ಎಲ್ಲ ಮೆಮೊರಿ ಲಾಸ್ ಆಗಿದೆ ಅಲ್ವಾ, ಮೆಮೊರಿನಾಗ ಏನು ಮಾಡೋಕ್ಕೆ ಟ್ರೈ ಮಾಡೋಣ, ನಾನು ಕೇಳೋ ಪ್ರಶ್ನೆಗಳಿಗೆ ನೀನು ಉತ್ತರ ಕೊಡುವ ಆಯಿತಾ ಅಂತ ಹೇಳಿ ತುಂಬ ಪ್ರೀತಿಯಿಂದ ಭಾರ್ಗವಿ ಸಂಧ್ಯಾಳನ್ನು ಕೇಳಿದಾಗ ಈ ಅಕ್ಕ ಬಿಡುವುದೇ ಇಲ್ಲ ಅನಿಸುತ್ತೆ, ಒಳ್ಳೆ ಇಟ್ಕೊಂಡೇ ಕೂತಿದ್ದಾರಲ್ಲಪ್ಪ, ಏನಪ್ಪ ಮಾಡೋದು ಅಂತ ಅನ್ಕೋತಾಳೆ ಡೂಪ್ಲಿಕೇಟ್ ಸಂಧ್ಯಾ. ಸರಿ ಆಯಿತು ಕೇಳಿ ಅಂತದಾಗೆ, ಹೌದು ನೀನು ಯಾರು ನಿನ್ನ ತಲೆಗೆ ಪೆಟ್ಟು ಮಾಡಿದ್ದು ಅಂದಾಗ ಎಲ್ಲ ಮರ್ತು ಹೋಗ್ಬಿಟ್ಟಿದೆ ಅಕ್ಕ, ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು, ಎಲ್ಲಿದ್ದೆ ನೀನು ಅಂತ ಹೇಳಿದಾಗ ಹಾಸ್ಪಿಟಲಲ್ಲಿದ್ದೆ ಅಂತಾರೆ. ಇದು ಯಾರ ಮನೆ ಅಂತ ಗೊತ್ತಿದೆಯಾ ಅಂದಾಗ GP Patil sir ಮನೆ ಅಂತಾರೆ. ನಿನ್ನ ಅಕ್ಕ ಯಾರು ಅಂದಾಗ ವೃಂದ ಅಂತಾರೆ. ನಿಮ್ಮ ಮನೆ ಊರು ಯಾವುದು ಅಂದಾಗ ನಿಜ ಸತ್ಯ ಅವ್ರ ತಂದೆ ತಾಯಿ ಸತ್ಯ, ನಿಜವಾದ ಸಂಧ್ಯಾ ಸಂಧ್ಯಾ ತಂದೆ ತಾಯಿ ಸತ್ಯವನ್ನ ಹೆಸರನ್ನೇ ಹೇಳ್ತಾಳೆ. ತದನಂತರ ಸರಿ ಆಯಿತು, ನಿನ್ನ ಹೆಸರೇನು ಅಂದ ತಕ್ಷಣ ರಮ್ಯಾ ಅಂತ ಹೇಳ್ಬಿಡ್ತಾಳೆ. ಕೊನೆಗೂ ಕೂಡ ಈ ಕಡೆ ಸಂಧ್ಯಾ ರಮ್ಯಾ ಅಂತದಾಗೇನೆ ಭಾರ್ಗವಿ ನಗ್ತಿದ್ದಾರೆ. ಈ ಕಡೆ ತಕ್ಷಣ ಫ್ಲ್ಯಾಶ್ ಆಗಿಬಿಡುತ್ತೆ ಆಕೆಗೆ, ನಾನು ಸಂಧ್ಯಾ ಅನ್ಬೇಕಿತ್ತು ರಮ್ಯಾ ಅನ್ಬಿಟ್ಟೆ ಅಂತ. ಅಯ್ಯೋ ಅಕ್ಕ ಅದು ಸಂಧ್ಯಾ ಸಂಧ್ಯಾ ಅಂದಾಗ ನೀನೇನೋ ಬೇರೆ ಹೆಸರು ಹೇಳಿದಾಗ ಆಯ್ತಲ್ಲ ಅಂದಾಗ, ಇಲ್ಲ ಅಕ್ಕ ನಾನು ಸಂಧ್ಯಾನೇ ಹೇಳಿದ್ದು ಅಂತ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಈ ಕಡೆ ಅರ್ಜುನ್ ಇದೆಲ್ಲವನ್ನ ಕೂಡ ಗಮನಿಸ್ತಿದ್ದಾರೆ. ತದನಂತರ ಇಲ್ಲಿ ಅರ್ಜುನ ಹೋಗಿದ್ದೆ ಎಲ್ಲವನ್ನ ಕೂಡ ಬರೆದು ಏನೋ ಮಿಸ್ ಹೊಡಿತಿದ್ಯಲ್ಲ, ನಿಜಕ್ಕೂ ಬಂದಿರೋ ಸಂಧ್ಯಾ ಸಂಧ್ಯಾನೇ ಅಂತ ಅನಿಸ್ತಾ ಇಲ್ಲ, ಸಾಕ್ಷಿ ಬಂದಿರೋ ಸಾಕ್ಷಿಯನ್ನ ಏನು ಮಾಡೋದು, ಯಾವ ರೀತಿ ಸತ್ಯ ಬಾಯಿ ಬಿಡಿಸೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಅರ್ಜುನ್ ಅನ್ಕೋತಿದ್ದಾಗೇನೆ ಅಲ್ಲಿಗೆ ಭಾರ್ಗವಿ ಬಂದಿದೆ. ಖಂಡಿತವಾಗ್ಲೂ ಆಕೆ ನಮ್ಮ ಸಂಧ್ಯಾ ಅಂತ ಅನ್ನಿಸ್ತಿಲ್ಲ, ಅವಳ ವರ್ಚಸ್ಸು ನಡವಳಿಕೆ ಎಲ್ಲ ಕೂಡ ವಿಭಿನ್ನವಾಗಿದೆ. ಏನೇ ಕೇಳಿದ್ರು ಕೂಡ ತುಂಬ ಗಾಬರಿ ಆಗ್ತಾಳೆ, ತತ್ತರಿಸ್ತಾಳೆ, ಮಾತೆಲ್ಲ ನಡಕ ಇದೆ, ಜೊತೆಗೆ ಏನೇ ಹೇಳಿದ್ರು ತಡವರಿಸ್ತಾಳೆ. ಇದನ್ನೆಲ್ಲ ನೋಡ್ತಿದ್ರೆ ಅವಳು ಯಾಕೋ ನಮ್ಮ ಸಂಧ್ಯಾ ಅಲ್ಲ ಅಂತಾನೆ ಅನ್ನಿಸ್ತದೆ ಅಂತ ಭಾರ್ಗವಿ ಹೇಳಿದಾಗ ಹೇಗಿದನ್ನೆಲ್ಲ ಕಂಡುಹಿಡಿಯೋದು ಅಂತ ಅರ್ಜುನ್ ಕೇಳಿದಕ್ಕೆ, ಕಂಡುಹಿಡಿಯೋಕೆ ನಾಳೆ ಬರ್ತಾರಲ್ಲ ಎಲ್ಲ ಕೂಡ ಗೊತ್ತಾಗತ್ತೆ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ನಂತರ ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ನಡುವೆ ಒಂದಷ್ಟು ಪ್ರೀತಿಯ ಮಾತುಗಳಾಗತ್ತೆ, ಪ್ರೀತಿಯ ಸನ್ನಿವೇಶಗಳು ಕೂಡ ನಡೆಯತ್ತೆ. ಇಲ್ಲಿ ಅರ್ಜುನ್ ನನ್ನನ್ನು ಕ್ಷಮಿಸಿ ಅಂತ ಕೇಳ್ಕೊತಾರೆ. ಯಾಕೆ ಕ್ಷಮೆ ಅಂತ ಹೇಳಿ ಭಾರ್ಗವಿ ಕೇಳಿದಾಗ, ನಾನು ಎಲ್ಲರ ಮಾತನ್ನ ನಂಬಿ ನಿಮ್ಮನ್ನ ಮಾತನ್ನ ನಂಬದೆ ನಿಮ್ಮನ್ನ ತುಂಬ ತಾತ್ಸಾರ ಮಾಡಿಬಿಟ್ಟೆ ಅಂದಾಗ ಆಗ ತುಂಬ ಕೋಪ ಆಯಿತು, ಅದರಲ್ಲೂ ವಂದನ ನಿಮ್ಮ ಜೊತೆ ಇಲ್ಲಲ್ವಾ, ಆಗ ಇನ್ನೂ ಕೂಡ ಕೋಪ ಬರ್ತಿತ್ತು ಅಂತ ಭಾರ್ಗವಿ ಹೇಳ್ತಾರೆ. ಆದರೂ ಕೂಡ ನನ್ನ ಗಂಡ ನನ್ನ ಬಿಡಿಸ್ಕೊಂಡು ಬಂದ್ರಲ್ವಾ, ತುಂಬಾ ಖುಷಿ ಇದೆ ನನಗೆ ಅಂತ ಭಾರ್ಗವಿ ಕೂಡ ಅರ್ಜುನ್ ಹತ್ರ ಹೇಳ್ತಾರೆ. ಹಾಗೆ ಅವರಿಬ್ಬರ ನಡುವೆ ಒಂದು ರೊಮ್ಯಾಂಟಿಕ್ ಮೊಮೆಂಟ್ ಕೂಡ ಕ್ರಿಯೇಟ್ ಆಗುತ್ತೆ. ತದನಂತರ ಆಯ್ತು ಕಡೆ ಬೃಂದ ಹತ್ರ ನಿರ್ಮಲಾ ಜಿ.ಪಿ. ಪಾಟೀಲ್ ಬಂದಿದ್ದೆ, ನನ್ನ ಸರ ನೆಕ್ಲೆಸ್ ಕಾಣಿಸ್ತಾ ಇಲ್ಲ ಅಂದಾಗ, ನೀವೇ ನನ್ನ ಕಳ್ಳಿ ಥರ ಹೇಳ್ತಿದ್ರಲ್ಲ, ನಾನೇನಾದರೂ ಎತ್ಕೊಂಡಿದ್ದೀನ ಅಂದಾಗ, ಅದು ಮೇಕಪ್ ಟೇಬಲ್ ಮೇಲಿತ್ತು, ಕಾಣಿಸ್ತಾ ಇಲ್ಲ ಅಂತಿದ್ದಾಗನೇ ಈ ಕಡೆ ಜೆ.ಪಿ. ಪಾಟೀಲ್ ಬರ್ತಾರೆ. ನನಗೆ ಸಂಧ್ಯಾ ಚಿಂತೆ ಆಗಿದ್ರೆ ನಿನಗೆ ಜಸ್ಟ್ ನಿನ್ನ ನೆಕ್ಲೆಸ್ದೇ ಚಿಂತೆ ಆಗಿಬಿಟ್ಟಿದೆ ಅಲ್ವಾ? ನನಗೆ ಕೇಸ್ ಗೆದ್ದರೆ ಸಾಕು ಅಂತ ಅನ್ನಿಸ್ತದೆ ಅಂತ ಜೆಪಿ ಸಿಡಿದು ಹೇಳ್ತಾರೆ. ನೋಡು ಬೃಂದ, ನಿನ್ನನ್ನೇ ನಂಬ್ಕೊಂಡಿದ್ದೀನಿ, ಸಂಧ್ಯಾ ಹುಷಾರಾಗಿ ಕೋರ್ಟ್ಗೆ ಕರ್ಕೊಂಡು ಬರೋದು ನಿನ್ನ ಜವಾಬ್ದಾರಿ ಅಂದಾಗ, ಏನು ಯೋಚನೆ ಮಾಡಬೇಡಿ ಮಾವ, ಖಂಡಿತ ನೀವು ಈ ಕೇಸಲ್ಲಿ ಗೆದ್ದೆ ಗೆಲ್ತೀರಾ, ಸಂಧ್ಯಾನ ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಬೃಂದ ಹೇಳ್ತಾರೆ. ಇತ್ತ ಕಡೆ ಡೂಪ್ಲಿಕೇಟ್ ಸಂಧ್ಯಾನೇ ನಿರ್ಮಲಾ ಪಾಟೀಲ್ ಅವರ ಒಂದು ನೆಕ್ಲೆಸನ್ನು ಕದ್ದಿದ್ದೆ ತನ್ನ ಲವರ್ ಮುತ್ತತ್ತಿ ಕೈಗೆ ಕೊಡ್ತಾರೆ. ನನ್ನ ಕಳ್ತನ ಮಾಡಬೇಡ ಅಂತ ಹೇಳಿ ನೀನು ಕಳ್ತನ ಮಾಡಿದ್ಯಲ್ಲ ಅಂದಾಗ, ನಿನ್ನ ಕಳ್ತನ ಮಾಡಬೇಡ ಅಂದೆ, ಬಟ್ ಅದು ಎಷ್ಟು ದಿನ ಅಂತ ಇನ್ನೊಬ್ರ ಹತ್ರ ಕೈ ಚಾಚೋದು, ಅದಕ್ಕೋಸ್ಕರನೇ ಇದನ್ನು ಮಾರ್ಬಿಡು, ದುಡ್ಡನ್ನು ತೊಗೊಂಡು ಎಲ್ಲಾದರೂ ಎಸ್ಕೇಪ್ ಆಗಿಬಿಡೋಣ ಅಂತ ಹೇಳಿದೆ. ಸರಿ ಆಯಿತು, ಇವತ್ತೇ ಅಡವೆ ಅಂಗಡಿಗೆ ಹೋಗಿ ಅಡವಿಟ್ಟು ದುಡ್ಡು ತೊಗೋತೀನಿ ಅಂತ ಹೇಳಿ ಆ ವ್ಯಕ್ತಿ ಹೋಗ್ತಾರೆ. ಅಷ್ಟರಲ್ಲಿ ಇಲ್ಲಿ ಸಂಧ್ಯಾ ಮೇಲೆ ಯಾರೋ ಒಬ್ಬ ವ್ಯಕ್ತಿ ರೌಡಿ ಬಂದು ಅಟ್ಯಾಕ್ ಮಾಡೋಕೆ ಮುಂದಾಗ್ತಾರೆ. ಅವತ್ತು ತಪ್ಪಿಸ್ಕೊಂಡೆ ಅಲ್ವಾ ನಮ್ಮ ಕೈಯಿಂದ, ಯಾವುದೇ ಕಾರಣಕ್ಕೂ ಇವತ್ತು ನೀನು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಸಂಧ್ಯಾ ಅಂತಿದ್ದಾಗ, ಇಲ್ಲ ನಾನು ಸಂಧ್ಯಾ ಅಲ್ಲ, ನಾನು ರಮ್ಯಾ ಅಂದಾಗ, ಏನೇ ಇರಲಿ ಅದೇ ಮುಖ ಅಲ್ವಾ ನಿಂದು ಅಂತ ಹೇಳಿ ರೌಡಿ ಆಕೆಯ ಮೇಲೆ ದಬ್ಬಾಳಿಕೆ ಮಾಡೋಕೆ ಮುಂದಾಗ್ತದಾಗೇನೆ ಅಲ್ಲಿಗೆ ನಿಜವಾದ ಸಂಧ್ಯಾ ಅಮ್ಮ ಎಂಟ್ರಿ ಕೊಟ್ಟಿದ್ದೆ, ಆಕೆಯನ್ನ ಕಾಪಾಡ್ತಾರೆ. ಈಕೆಗೆ ಆಕೆ ಯಾರು ಅನ್ನೋದೇ ಸರಿಯಾಗಿ ಗೊತ್ತಾಗ್ತಿಲ್ಲ ಡೂಪ್ಲಿಕೇಟ್ ಸಂಧ್ಯಾಗೆ. ಅತ್ತ ಕಡೆ ಮುತ್ತುತ್ತಿ ಹೋಗಿದೆ, ನೆಕ್ಲೆಸನ್ನು ಅಡ್ವಿಡೋಕೆ ಹೋದಾಗ ನೀನು ಯಾಕೋ ಕಳ್ಳ ಅಂತ ಅನ್ನಿಸ್ತಿದ್ಯಾ ಅಂತ ಹೇಳಿ ಪೊಲೀಸರು ಕೂಡ ಆತನ ಮೇಲೆ ಕಂಪ್ಲೇಂಟ್, ಪೊಲೀಸರಿಗೆ ಆ ಒಂದು ಅಂಗಡಿಯವರು ಕೂಡ ಆತನ ಮೇಲೆ ಕಂಪ್ಲೇಂಟ್ ಕೊಡ್ತಿದ್ದಾರೆ. ಇತ್ತ ಕಡೆ ಜಿ.ಪಿ. ಪಾಟೀಲ್, ಸೀತಾರ, ಶಕ್ತಿ ಪ್ರಸಾದ್, ಬೃಂದ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕೂತು ಊಟ ಮಾಡಬೇಕಿದ್ರೆ ಭಾರ್ಗವಿ ಕೂಡ ಅಲ್ಲಿಗೆ ಬರ್ತಾರೆ. ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ಸಿತಾರ್ ಅವರು ಕೇಳಿದಾಗ, ಇಲ್ಲೇ ಅಲ್ವಾ ನಮ್ಮ ಮನೇಲಿ ಊಟ ಮಾಡೋದು, ಅದಕ್ಕೋಸ್ಕರ ಬಂದೆ, ನಾನು ಈ ಮನೆಯ ಸದಸ್ಯೆ ಅಲ್ವಾ. ಸಾರಿ, ನಾಳೆಯಿಂದ ಇದ್ರಲ್ಲಿ ಒಂದು ಸೀಟ್ ಕಡಿಮೆ ಆಗುತ್ತೆ, ಯಾಕೆ ಗೊತ್ತಾ? ನಾಳೆ ಯಾರು ಜೈಲಿಗೆ ಹೋಗ್ಬೇಕು ಅವರು ಜೈಲಿಗೆ ಹೋಗ್ತಾರೆ ಅಂತ ಭಾರ್ಗವಿ ಹಿಂಟ್ ಕೊಡ್ತಿದ್ದಾರೆ. ಇತ್ತ ಕಡೆ ಬ್ರಹ್ಮಾಸ್ತ್ರನೇ ಆಗಿರ್ತಕ್ಕಂಥ ಸಂಧ್ಯಾನೇ ಇವತ್ತು ಭಾರ್ಗವಿ ಕೈಗೆ ಸಿಕ್ಕಿ ಬಿದ್ದಿರೋದ್ರಿಂದ ಜಿ.ಪಿ. ಪಾಟೀಲ್ ಸೋಲು ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.